ನಗರಸಭೆಯ ವ್ಯಾಪ್ತಿಯಲ್ಲಿ ಟ್ರಾಫಿಕ್ ಸಮಸ್ಯೆ ಇರುವುದರಿಂದಾಗಿ ಫುಟ್ಪಾತ್ ಅನ್ನು ತೆರವುಗೊಳಿಸುವಂತಹ ಕಾರ್ಯ ಜರುಗಿಸಲಾಯಿತು. ಶಿರಸಿ ನಗರದ ಬಹುಜನರ ಬೇಡಿಕೆಯಂತೆ ಫುಟ್ಪಾತ್ ತೆರವು ಕಾರ್ಯಾಚರಣೆ ನಡೆಯಿತು. ನಗರದ ಮಾರ್ಕೆಟ್ ಪ್ರದೇಶದಲ್ಲಿ ಟ್ರಾಫಿಕ್ ಪೊಲೀಸ್ ಇಲಾಖೆ ಸಹಕಾರದಲ್ಲಿ ಶಿರಸಿ ನಗರಸಭೆ ಕಂದಾಯ ಅಧಿಕಾರಿ ಆರ್ ಎಂ ವರ್ಣೇಕರ್ ಅವರ ನೇತೃತ್ವದಲ್ಲಿ ಸುಗಮ ಸಂಚಾರಕ್ಕೆ ಅಡ್ಡಿಯಾಗುವಂತಹ ಗೂಡಂಗಡಿ ಫುಟ್ಪಾತ್ ಅತಿಕ್ರಮಣ ಮಾಡಿದ್ದನ್ನು ತೆರವುಗೊಳಿಸಲಾಯಿತು. ಸಂಚಾರಕ್ಕೆ ಅಡ್ಡಿಯಾದ ಸ್ಥಳಗಳಲ್ಲಿ ನಗರಸಭೆ ಮತ್ತು ಸಂಚಾರ ಪೊಲೀಸ್ ಠಾಣೆಯಿಂದ ಜಂಟಿ ಕಾರ್ಯಾಚರಣೆಯನ್ನು ನಡೆಸಿ ಫುಟ್ಪಾತ್ನಲ್ಲಿ ಇರುವಂತಹ ಅಂಗಡಿಗಳನ್ನು ತೆರವುಗೊಳಿಸಲಾಯಿತು. ಜಂಟಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಅಧಿಕಾರಿಗಳ ಮತ್ತು ಅನಧಿಕೃತ ಅಂಗಡಿಕಾರರ ನಡುವೆ ಮಾತಿನ ಚಕಮಕಿ ನಡೆಯಿತು.
ನಿನ್ ಸಂಬಂಧ ಇಲ್ಲ ಈ ವಿಷಯ ನಿನಗದು. ಹಾ, ಇವನೇ ಮಾತಾ, ಇವನ್ ನನ್ನ ಇವನ್ ನನ್ನ ಪರಿಚಯದವನು. ನೀನ್ ಯಾರು ಮಾರ್ಯ? ನಿನಗೇನ್ ಸಂಬಂಧ ಐತೆ?
ನೀವ್ ಯಾಕೆ ನನ್ ಕಡೆ ಹೇಳಕತ್ತೀರಿ?
ನೀನ್ ಯಾಕೆ ಬಂದಿದ್ದೆ ನನ್ನ ಹತ್ರ? ಜಗಳ ಬಂದವ್ ನೀನೇ ಅಲ್ಲ? ಜಗಳ ಬಂದವ್ ನೀನೇ ಅಲ್ಲ? ಇವನ್ ನನ್ನ ಪರಿಚಯದವನು, ಇವನ್ ಅಂಗಡಿ ಅದು. ನೀ ಬಾಡಿಗೆ ತಗೊಂಡಿದ್ದೆ?
ಹೌದು.
ಯಾಕೆ ಬಾಡಿಗೆ?
ಕಾರ್ಯಾಚರಣೆಯಲ್ಲಿ ಸುಮಾರು ಇಪ್ಪತ್ತೆರಡಕ್ಕೂ ಅನಧಿಕೃತ ಅಂಗಡಿಗಳನ್ನು ತೆರವುಗೊಳಿಸಲಾಯಿತು. ಆ ಜಾಗದ ಜವಾಬ್ದಾರಿಯನ್ನ ನಗರಸಭೆಯು ಸಂಚಾರಿ ಪೊಲೀಸ್ ಠಾಣೆಗೆ ವಹಿಸಿರುತ್ತದೆ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡಬೇಡಿ ಎಂದು ಅಧಿಕಾರಿಗಳಿಗೆ ಅನಧಿಕೃತ ಅಂಗಡಿಕಾರರು ಮನವಿ ಮಾಡಿದರು. ಇದು ಕೆಲ ಹೊತ್ತು ಗೊಂದಲವನ್ನ ನಿರ್ಮಾಣ ಮಾಡಿತು. ತದನಂತರ ತೆರವು ಕಾರ್ಯಾಚರಣೆ ಸರಾಗವಾಗಿ ನಡೆಯಿತು. ನಗರಸಭೆ ಪರಿಸರ ಅಭಿಯಂತರರಾದ ಶಿವರಾಜ್ ನಿರ್ದೇಶನದ ಮೇರೆಗೆ ನಡೆದ ಕಾರ್ಯಾಚರಣೆಯಲ್ಲಿ ನಗರಸಭೆ ಕಂದಾಯ ಅಧಿಕಾರಿ ಆರ್ ಎಂ ವರ್ಣೇಕರ್ ಹಾಗೂ ಸಂಚಾರಿ ಪೊಲೀಸ್ ಠಾಣೆ ಪಿಎಸ್ಐ ಮಹಾಂತೇಶ್ ಅವರು ಪಾಲ್ಗೊಂಡಿದ್ದರು. ನೀವು ಹೊನ್ನಾವರದವರ? ನೀವು ಸುಂದರವಾದ ಮನೆ ಕಟ್ಟಲು ಇಚ್ಛಿಸಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳನ್ನ ಕೊಂಡುಕೊಳ್ಳಲು ಬಯಸಿದ್ದೀರಿ ಅಂತಾದ್ರೆ ಒಮ್ಮೆ ಭೇಟಿ ಕೊಡಿ ಹೊನ್ನಾವರ ರೈಲ್ವೆ ಸ್ಟೇಷನ್ಗೆ ತೆರಳುವ ರಸ್ತೆಯ ಎಡಭಾಗದಲ್ಲಿ ಕಂಡುಬರುವ ವೈಭವ್ ಟ್ರೇಡರ್ಸ್ಗೆ. ಇಲ್ಲಿ ನಿಮಗೆ ಬೇಕಾದ ವಿವಿಧ ವಿನ್ಯಾಸಗಳ ಸೀಲಿಂಗ್ ಡೆಕೋರೇಟರ್ಸ್ ಕೇಜ್ಗಳು, ಸಿಮೆಂಟ್ ಕಂಬಗಳು, ಸಿಮೆಂಟ್ ಪೈಪ್ಗಳು, ಎಲ್ಲಾ ತರಹದ ಸಿಮೆಂಟ್ ಹೆಂಚುಗಳು, ಎಲ್ಬನಾ ಟೈಲ್ಸ್ಗಳು, ಸಿಮೆಂಟ್ ಕಲ್ಲುಗಳು, ವಿವಿಧ ಸೈಜ್ಗಳ ಲೈಟ್ ವೇಟ್ ಕಲ್ಲುಗಳು, ಮನೆ ನಿರ್ಮಾಣಕ್ಕೆ ಸದೃಢವಾದ ದಾಲ್ಮಿಯಾ, ಅಲ್ಟ್ರಾಟೆಕ್, ಎಸಿಸಿ ಸಿಮೆಂಟ್ ಹಾಗೂ ಸಿಮೆಂಟ್ ಡೋರ್ ಹಾಗೂ ಸಿಮೆಂಟ್ ವಿಂಡೋ ಲಭ್ಯ.
ಅಷ್ಟೇ ಅಲ್ಲದೆ ಇವರು ಅಲಂಕಾರಿಕ ಜೇಡಿಮಣ್ಣಿನ ಟೈಲ್ಸ್ಗಳು, ಮಂಗಳೂರು ರೂಫಿಂಗ್ ಟೈಲ್ಸ್ ಮತ್ತು ವೈರ್ ಕಟ್ ಇಟ್ಟಿಗೆಗಳು ಇತ್ಯಾದಿಗಳ ವಿತರಕರಾಗಿದ್ದಾರೆ. ನಿಮ್ಮ ಮನದಲ್ಲಿರುವ ಮನೆಯ ಸುಂದರ ಆಕೃತಿಗೆ ಹೆಚ್ಚು ಮೆರುಗು ನೀಡಲು ಬಯಸಿದ್ದಲ್ಲಿ ಇಂದೇ ಭೇಟಿ ಕೊಡಿ Vaibhava traders, Honnavar railway station road, Karki, Honnavar taluk, Karwar district. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರಮೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ nine eight four five three nine four eight one nine ಅಥವಾ nine double four nine five nine four eight one nine.